ಈಗ ಮುಖ್ಯವಾಗಿ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ, ಸರ್ ನಾನು ಒಂದು ಸಾವಿರದ ಐನೂರು ರೂಪಾಯಿನ ಕೊಟ್ಟು ಈ ಪ್ರಜಾ ಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ ಎಂಬತಕ್ಕಂಥ ಸೊಸೈಟಿಯ ಶೇರನ್ನು ತೆಗೆದುಕೊಂಡ್ರೆ ನನಗೆ ಯಾವ ಥರ ಲಾಭ ಸಿಗ್ತದೆ, ಮುಂದೆ ಈ ಒಂದು ಸಾವಿರದ ಐನೂರು ರೂಪಾಯಿಗೆ ಭದ್ರತೆ ಯಾವ ಥರ ಇರ್ತದೆ ಮತ್ತು ಏನು ಲಾಭ ಸಿಗ್ತದೆ ಎಂಬತಕ್ಕಂಥ ಪ್ರಶ್ನೆ ನಮ್ಮ ಹತ್ರ ಬಂದಾಗ ಅದು ಎಲ್ಲರ ಪ್ರಶ್ನೆ ಆಗಿರ್ತದೆ. ಎಲ್ಲರೂ ಕ್ಲಾರಿಟಿ ಆಗಲಿ ಅಂತ ಇದನ್ನು ಸ್ಪಷ್ಟೀಕರಣ ಮಾಡ್ತಾ ಇದ್ದೀನಿ ಈ ಮೂಲಕ. ಸಹೋದರರೇ, ನೀವು ಒಂದು ಸಾವಿರದ ಐನೂರು ರೂಪಾಯಿನ ಕೊಟ್ಟು ಒಂದು ಶೇರನ್ನು ಖರೀದಿ ಮಾಡೋದ್ರಿಂದ ನಿಮಗೆ ಒಂದು ಸಾವಿರ ರೂಪಾಯಿನ ಒಂದು ಷೇರು ಸರ್ಟಿಫಿಕೇಟ್ ನಿಮಗೆ ಸಿಗ್ತಾ ಇದೆ. ಸೊ ಉಳಿದಂತೆ ಒಂದು ಸಾವಿರ ರೂಪಾಯಿ ನೀವು ಶೇರ್ ಕಟ್ತಾ ಇರೋದಕ್ಕೆ ಒಂದು ನೂರು ರೂಪಾಯಿ ಶೇರು ಶುಲ್ಕವನ್ನು ಕಟ್ತಾ ಇದ್ರಿ, ಎರಡ್ನೂರು ರೂಪಾಯಿನ ಪ್ರವೇಶ ಶುಲ್ಕ ಮತ್ತು ಎರಡ್ನೂರು ರೂಪಾಯಿನ ಅರ್ಜಿ ಫಾರ್ಮ್ಗಳು, ಈ ಖರ್ಚು ವೆಚ್ಚಗಳಿಗೆ ಅಂತೇಳಿ ನಾವು ಸಂಗ್ರಹ ಮಾಡ್ತಾ ಇದ್ದೀವಿ. ಅಲ್ಲಿ ಒಟ್ಟಾರೆ ಒಂದು ಸಾವಿರದ ಐನೂರು ರೂಪಾಯಿ ನೀವು ಸೊಸೈಟಿಗೆ ನೇರವಾಗಿ ಬ್ಯಾಂಕ್ ಖಾತೆಗೆ ನೀವು ಜಮಾ ಮಾಡ್ತಾ ಇದ್ದೀರಿ. ಈ ಒಂದು ಶೇರನ್ನು ಪಡ್ಕೊಳ್ಳೋದ್ರಿಂದ ಏನಂದರೆ ನಿಮ್ಮ ಹಣ ಬ್ಯಾಂಕಿನಲ್ಲಿ ದುಡಿಲಿಕ್ಕೆ ಸ್ಟಾರ್ಟ್ ಆಯಿತು. ನೀವು ಬ್ಯಾಂಕಲ್ಲಿ ಯಾವ ಥರ ಎಫ್ ಡಿ ಇಡ್ತೀರಿ ಹಾಗೆ ಇಲ್ಲಿ ಒಂದು ಸಾವಿರದ ಐನೂರು ರೂಪಾಯಿನ ಎಫ್ ಡಿ ಇಟ್ಟಂಗೆ ಆಗಿರ್ತದೆ. ಆ ಒಂದು ಸಾವಿರ ರೂಪಾಯಿನ ಷೇರು ಮೊತ್ತ ನಮ್ಮ ಬ್ಯಾಂಕಲ್ಲಿ ದುಡಿತಾ ಇರ್ತದೆ. ನಾವೆಲ್ಲರಿಗೂ ಸಾಲ ಕೊಡ್ತೀವಿ, ಆ ಮತ್ತೆ ಸಾಲದ ಬಡ್ಡಿಯನ್ನು ಸಂಗ್ರಹ ಮಾಡ್ತೇವೆ ಅಲ್ವಾ. ಇದನ್ನು ವರ್ಷದ ಕೊನೆಗೆ ಮತ್ತೆ ನಾವು ಪ್ರತಿಯೊಬ್ಬ ಷೇರುದಾರನಿಗೆ ಆ ಒಂದು ಡಿವಿಡೆಂಟ್ ರೂಪದಲ್ಲಿ ನಾವು ಅದನ್ನು ಕೊಡ್ತೀವಿ, ಲಾಭಾಂಶವನ್ನು ಹಂಚಿಕೆ ಮಾಡ್ತೀವಿ. ಸೊ ನೀವು ಒಂದು ಶೇರ್ ಹಾಕೋಬೋದು, ಎರಡು ಶೇರ್ ಹಾಕೋಬೋದು, ಐದು ಶೇರ್ ಹಾಕೋಬೋದು, ಹತ್ತು ಶೇರ್ ಹಾಕೋಬೋದು, ಆಸ್ your wish. But ನಾವು ಕನಿಷ್ಠ ಒಂದು ಶೇರ್ ಹಾಕಲೇಬೇಕು. ಅವರಿಗೆ ಹದಿನೆಂಟು ವರ್ಷ ಆಗಿರಬೇಕು, ಅವರ ಗರಿಷ್ಠ ವಯೋಮಾನಕ್ಕೆ ಯಾವುದೇ ರೀತಿಯಾದಂಥ ಒಂದು ಸ ಇದು ಇಲ್ಲಿ ಕಂಡೀಷನ್ಸ್ ಇರೋದಿಲ್ಲ. ನೀವು ಹಾಕೊಂಡ ನಂತರ ವರ್ಷದ ಕೊನೆಗೆ ನಾವು ಮೀಟಿಂಗ್ ಮಾಡಿ ಎಷ್ಟು ಲಾಭಾಂಶ ಆಗುತ್ತೆ ಪ್ರತಿಯೊಬ್ಬರಿಗೆ ಅದನ್ನು ಹಂಚಿಕೊಡ್ತೀವಿ. ನೀವು ಕೊಟ್ಟಂಥ ಹಣಕ್ಕೆ ಇಲ್ಲಿ ಭದ್ರತೆ ಯಾವ ಥರ ಅಂದರೆ ಶೇರಿಗೆ ರಶೀದಿನ ಕೊಡ್ತೀವಿ. ತಕ್ಷಣ ರಶೀದಿ ಕೊಡೋದ್ರಿಂದ ನಿಮ್ಮ ಹಣಕ್ಕೆ ಸರ್ಟಿಫಿಕೇಟ್ ಸಿಗೋವರೆಗೂ ಅದು ಭದ್ರತೆ ಆಗಿರ್ತದೆ. ಮೂರು ತಿಂಗಳ ನಂತರ ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ. ಇನ್ನೆಷ್ಟು ಮೂರು ತಿಂಗಳ ನಂತರ ನಿಮಗೆ ಶೇರು ಪ್ರಮಾಣ ಪತ್ರ ಬ್ಯಾಂಕಲ್ಲಿ ಎಫ್ ಡಿ ಇಟ್ಟರೆ ಯಾವ ಥರ ಬರುತ್ತೆ ಆ ಥರ ಸರ್ಟಿಫಿಕೇಟ್ ಕೊಡ್ತೀವಿ. ಒಂದು ಅರ್ಥ ಮಾಡ್ಕೊಳ್ಳಿ, ಯಾರಿಗಾದರೂ ನನಗೆ ಹಣಕಾಸಿನ ಸಹಾಯ ಬೇಕು, ನಾನೊಬ್ಬ ಉದ್ಯಮಿ ಆಗಬೇಕು, ನಾನು ನಾಲ್ಕು ಮಂದಿ ಕೆಲಸ ಕೊಡಬೇಕು, ಈ ಜನಾಂಗದಲ್ಲಿ ನಾನೊಬ್ಬನ ಬೆಳಿಬೇಕು, ನಾನು ಚೆನ್ನಾಗಿ ಬದುಕಬೇಕು ಅಂತಕ್ಕಂಥ ಭಾವನೆ ಯಾರಿಗಿರ್ತದೆ ಅವ್ರು ಖಂಡಿತವಾಗಿ ಶೇರನ್ನು ಖರೀದಿ ಮಾಡಿ. ನಾವು ನಿಮ್ಮ ಜೊತೆಗಿರ್ತೀವಿ, ನಾವು ನಿಮಗೆ ತರಬೇತಿಗಳನ್ನು ಕೊಡಿಸ್ಬೇಕು, ನಿಮ್ಗೆ ಉದ್ಯಮಿ ಮಾಡಬೇಕು ಅಂತ ಕನಸಿಟ್ಟುಕೊಂಡು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಇಪ್ಪತ್ತೈದು, ಮೂವತ್ತು, ಮೂವತ್ತು, ನಲವತ್ತು ವರ್ಷ ಆಗೋರ್ದು ಒಂದು ಅರ್ಧ ಬದು ಬದುಕು ಮುಗಿದು ಬಿಟ್ಟಿದೆ, ಇನ್ನು ಅರ್ಧ ಮಾತ್ರ ನಮ್ಮ ಭವಿಷ್ಯ ಇದೆ. ನಾವು ಸಂಸ್ಥೆಯನ್ನು ಕಟ್ತಾ ಇರೋದು ನಮ್ಮ ಮುಂದಿನ ಪೀಳಿಗೆಗಳಿಗೋಸ್ಕರ. ನಾವು ನಮ್ಮ ಮಕ್ಕಳಿಗೋಸ್ಕರ ಏನು ಮಾಡ್ತಾ ಇದೀವಿ? ಒಂದು ಯಾವುದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದೀವಿ, ಅಲ್ಲಿ ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ ಸಿಗ್ತಾ ಇದೆಯಾ, ನಮ್ಮ ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರಾ, ಅವ್ರ ನಾಲೆಜ್ ಜಾಸ್ತಿ ಆಗ್ತದೆ ಅಂತ ನಾವು ವಿಚಾರ ಮಾಡಬೇಕಾಗಿದೆ. ಸೊ ಇಲ್ಲ, ಖಂಡಿತವಾಗಿ ಆಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕಾಗಿದೆ, ಆರ್ಥಿಕ ಸೌಲಭ್ಯಗಳನ್ನು ಕೊಡಬೇಕಾಗಿದೆ, ನಾವು ಕಂಪನಿಗಳನ್ನ ಕಟ್ಟಬೇಕಾಗಿದೆ, ಫ್ಯಾಕ್ಟರಿಗಳನ್ನ ಕಟ್ಟಬೇಕಾಗಿದೆ, ನಮ್ಮದೇ ಆದಂಥ ಸ್ವಂತ ಉದ್ಯಮಗಳನ್ನ ಕಟ್ಟಬೇಕಾಗಿದೆ, ಸ್ವಾಭಿಮಾನದ ಬದುಕನ್ನು ಬದುಕಬೇಕಾಗಿದೆ. ಎಷ್ಟು ವರ್ಷಗಳ ಕಾಲ ನಾವು ಹಿಂಗೆ ಶೋಷಣೆಯಿಂದ ಬದುಕ್ತಕ್ಕಂಥದ್ದು, ಎಷ್ಟು ವರ್ಷಗಳ ಕಾಲ ಕೂಲಿ ನಾಲಿ ಮಾಡಿ ಬದುಕ್ತಕ್ಕಂಥದ್ದು. ನಮ್ಮ ಗಮನವನ್ನು ಬೇರೆ ಕಡೆ ಗಮನಿಸೋಣ. ಕೇವಲ ಬೀದಿ ಹೋರಾಟವನ್ನು ಮಾಡುತ್ತಾ, ಕೇವಲ ಹೋರಾಟ ಧಿಕ್ಕಾರಗಳನ್ನ ಕೂಗ್ತಾ ಹೋದ್ರೆ ನಮ್ಮ ಸಮಾಜ ಖಂಡಿತವಾಗಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಮಯ ಬಂದಾಗ ಅದನ್ನು ಮಾಡೋಣ. ಉಳಿದ ಸಮಯವನ್ನ ನಾವು ನಮ್ಮ ಕರ್ತವ್ಯವನ್ನು ಏನು ನಿಭಾಯಿಸಿದ್ದೀವಿ, ನಮ್ಮ ಜನಾಂಗದ ಅಭಿವೃದ್ಧಿಗೋಸ್ಕರ ನಾವೇನು ಮಾಡ್ತಿದ್ದೀವಿ ಅಂತಕ್ಕಂಥ ಚಿಂತನೆಯನ್ನು ಒಂದು ಕ್ಷಣ ದಯವಿಟ್ಟು ಮಾಡ್ಕೊಳ್ಳೋಣ. ಹಂಗೆ ಮಾಡ್ಕೊಂಡಾಗ ಮಾತ್ರ ನಮ್ಮ ಯುವಕರ ಬದುಕು ಹಸನಾಗ್ಲಿಕ್ಕೆ ಸಾಧ್ಯ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ, ಒಳ್ಳೆ ಮನೆ ಕಟ್ಟಲಿಕ್ಕೆ ಸಾಧ್ಯ, ಒಳ್ಳೆ ಕಾರ್ ಹತ್ತಲಿಕ್ಕೆ ಸಾಧ್ಯ. ನಾ ಕೆಲಸ ಮಾಡಬೇಕಂದ್ರೆ ನಮಗೆ ಆರ್ಥಿಕ ಸಂಸ್ಥೆ ಬೇಕು. ನಮ್ಮ ಮುಂದಿನ ಟಾರ್ಗೆಟ್ ಇದಾದ ನಂತರ ಶಿಕ್ಷಣ ಸಂಸ್ಥೆಗಳನ್ನ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೇನು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದೀವಿ. ಅದಕ್ಕೆ ಪ್ರತಿಯೊಬ್ಬ ಯುವಕರು, ಇದು ಆದಿಜಾಂಬವ ಯುವ ಬ್ರಿಗೇಡ್ ಅಂದ್ರೆ ಯಾವುದೋ ಕೆಲವೊಂದು ಸೀಮಿತ ವ್ಯಕ್ತಿಗಳಿಗೆ ಸೀಮಿತವಾದಂಥ ಸಂಸ್ಥೆ ಅಲ್ಲ, ಸಂಘಟನೆ ಅಲ್ಲ. ಇದು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಪ್ರತಿಯೊಬ್ಬ ಆದಿಜಾಂಬವ ಯುವಕನ ಬದುಕನ್ನ ಹಸನು ಮಾಡಲಿಕ್ಕೆ ಕಟ್ಟಿರ್ತಕ್ಕಂಥ ಒಂದು ಆಶಾದೀಪ.
ನಮ್ಮ ಮಾತೃಛಾಯೆ ಅಂತ ನಾವು ಕರಿತೀವಿ ಈ ಸಂಸ್ಥೆಯನ್ನ. ಈ ಸಂಸ್ಥೆಯಲ್ಲಿ ಬಂದಂಥ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಜ್ಞಾನ ಸಿಗ್ತಾ ಇದೆ, ಮಾಹಿತಿ ಸಿಗ್ತಾ ಇದೆ, ಆರ್ಥಿಕ ಸೌಲಭ್ಯಗಳು ಸಿಗ್ತಾ ಇದ್ದಾವೆ, ಸಬ್ಸಿಡಿ ವಿಚಾರಗಳು ಗೊತ್ತಾಗ್ತಾ ಇದ್ದಾವೆ, ಅವ್ರಿಗೆ ನಾವು ಯಾವ ಥರ ಬದುಕಬೇಕಂತ ಸ್ಕಿಲ್ ಗೊತ್ತಾಗ್ತಿದೆ. ಈ ಸ್ಕಿಲ್ ಪ್ರತಿಯೊಬ್ಬರಿಗೂ ಕೂಡ ರೀಚ್ ಆಗಬೇಕಂಬ ನಮ್ಮ ಗುರಿ ಆಗಿದೆ. ಹಾಗಾಗಿ ಯಾರು ಕೂಡ ಇಲ್ಲಿ ಹಿಂದೇಟ್ ಹಾಕ್ಬೇಡ್ರಿ, ನಾನಲ್ಲಿ ಮೆಂಬರ್ಸ್ ಇಲ್ಲ, ಹೋಗಿಲ್ಲ ಇತ್ಯಾದಿ ಯಾವುದೂ ಇಲ್ಲ. ಪ್ರತಿಯೊಬ್ಬ ಆದಿಜಾಂಬ ಯುವಕರು ಕೂಡ ನಮ್ಮ ಸಹೋದರರು, ನಾವೊಂದು ಕುಟುಂಬ ಇದ್ದಂಗೆ. ಆ ಆ ಒಂದು ಬೇರೆ ಬೇರೆ ವಿಚಾರಗಳನ್ನ ಇಟ್ಟುಕೊಂಡು ಯಾವುದೇ ರೀತಿಯಾದಂತಹ ಬಣ ಇತ್ಯಾದಿ ಯಾವುದೂ ಇಲ್ಲಾರದಂತೆ ಇವತ್ತು ಎಲ್ಲ ಕೂಡ ವಿದ್ಯಾವಂತ ಯುವಕರು ಸೇರಿಕೊಂಡು ಆದಿಜಾಂಬವ ಯುವ ಬ್ರಿಗೇಡ್ ಅಂತಕ್ಕಂಥ ಸಂಸ್ಥೆಯನ್ನ ಇವತ್ತು ನಡೆಸ್ತಾ ಇದ್ದಾರೆ. ಎಲ್ಲ ರೀತಿಯಾದ ಚಟುವಟಿಕೆಗಳನ್ನ ಮಾಡ್ತಾ ಇರೋದು ತಾವೆಲ್ಲ ಈ ಫೇಸ್ಬುಕ್ ಅಲ್ಲಿ ತಾವು ಗಮನಿಸಿರ್ತೀರಿ. ಹಾಗಾಗಿ ತಾವ್ಯಾರು ಕೂಡ ಹಿಂದೇಟ್ ಹಾಕ್ಲಾರ್ದಂಗೆ ಶೇರ್ಗಳನ್ನ ಖರೀದಿ ಮಾಡಿ. ಮುಂದಿನ ದಿನಮಾನಗಳಲ್ಲಿ ಈ ಜನಾಂಗದ ಬಡತನದ ಶೋಷಣೆ ಹರಿಲಿಕ್ಕೆ ಇದೊಂದು ದಾರಿ ಆಗ್ತದೆ. ನಿಮಗೆ ನೀವು ಹಾಕಿದಂಥ ಹಣಕ್ಕೆ ಲಾಭ ಬರ್ತದೆ, ಬಡ್ಡಿ ಸಿಗ್ತದೆ, ಅದಕ್ಕೆ ಪ್ರೂಫ್ ಇರ್ತದೆ. ಪ್ರತಿ ವರ್ಷ ವರ್ಷ ನಿಮ್ಮ ಲಾಭಾಂಶಗಳನ್ನ ನಾವು ನಿಮಗೆ ಘೋಷಣೆ ಮಾಡ್ತಾ ಮಾಡ್ತಾ ಸಾಕ್ತೇವೆ. ಹಾಗಾಗಿ ತಾವ್ಯಾರು ಕೂಡ ಬೇರೆ ಯಾವುದೇ ಬೇರೆ ವಿಚಾರಕ್ಕೆ ಅವಕಾಶ ಕೊಡಲಾರ್ದೆ ತಾವೆಲ್ಲ ಶೇರನ್ನು ಕಟ್ತೀರಿ, ಶೇರ್ ಸರ್ಟಿಫಿಕೇಟ್ ಇಟ್ಕೊಂಡಿರ್ತೀರಿ. ನಿಮಗೆ ಯಾವಾಗ ಸೌಲಭ್ಯ ಬೇಕಂತೀರಿ, ಸರ್ ನಂಗೆ ಸಾಲ ಸೌಲಭ್ಯ ಬೇಕಾಗಿದೆ, ನಾನು ಉದ್ಯಮಿ ಆಗ್ತೀನಿ ಅಂತೇಳಿ ಬ್ಯಾಂಕಿಗೆ ಬರ್ತೀರಿ. ನಿಮ್ಮದೇ ಬ್ಯಾಂಕ್ ಆಗಿರ್ತದೆ, ನಿಮ್ಮವರೇ ಮ್ಯಾನೇಜರ್ ಆಗಿರ್ತಾರೆ, ನಿಮ್ಮವರೇ ಎಫ್ ಡಿ ಸಿ ಆಗಿರ್ತಾರೆ. ಅವಾಗ ನೀವು ಖುಷಿ ಖುಷಿಯಿಂದ ಸಾಲವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಊರಲ್ಲಿ ಒಂದು ಸಣ್ಣ ಊದುಬತ್ತಿ ಫ್ಯಾಕ್ಟ್ರಿ ಮಾಡಿ, ಒಂದು ಮೇಣದ ಬತ್ತಿ ಫ್ಯಾಕ್ಟ್ರಿ ಮಾಡಿ, ಒಂದು ಕರ್ಪೂರದ ಫ್ಯಾಕ್ಟ್ರಿ ಮಾಡಿ, ನಾಲ್ಕು ಎಮ್ಮೆಗಳನ್ನ ಕಟ್ಟಿ, ಒಂದು ಇಟ್ಟಂಗಿ ಬ- ಬಟ್ಟಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳನ್ನ ಮಾಡಿ, ಯಾವುದೇ ಚಟುವಟಿಕೆಗಳನ್ನ ಮಾಡಿ, ಅದಕ್ಕೆಲ್ಲ ಕೂಡ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನ ಈ ಪ್ರಜಾ ಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ಮಾಡ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಷೇರುದಾರರಾಗಿ ನಿಮ್ದು ಏನೇ ಪ್ರಶ್ನೆ ಇದ್ರೂ ಕೂಡ ನಮಗೆ ಕೇಳಿ, ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಡ್ತಾ ಕೊಡ್ತಾ ಹೋಗ್ತೀವಿ. ಈ ಕೆಲವೇ ಕೆಲವು ಷೇರುಗಳು ನಮಗೆ ಬಾಕಿ ಉಳಿದವೆ, ನಮ್ಮ ಎಲ್ಲ ಪದಾಧಿಕಾರಿಗಳು ಶೇರನ್ನು ತೆಗೆದುಕೊಂಡು. ಹಾಗಾಗಿ ಯಾರು ಆಸಕ್ತಿ ಇದ್ರೆ ಆದಷ್ಟು ಬೇಗ ಶೇರನ್ನು ಖರೀದಿ ಮಾಡಿ ಅಂತೇಳಿ ನಿಮಗೆ ತಾವು ಕೇಳಿದಂತಹ ಕೆಲವೊಂದು ವಿಚಾರಕ್ಕೆ ಸ್ಪಷ್ಟೀಕರಣವನ್ನು ಈ ಮೂಲಕ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.